ಮಕ್ಕಳಿಗೆ ಈ ಆರ್ಕೆಸ್ಟ್ರಾ, ವಿದ್ಯಾರ್ಥಿ ಲೋಕ ಆರ್ಕೆಸ್ಟ್ರಾ ಅನ್ನೋದು ತುಂಬಾ ಖುಷಿಯನ್ನ ತಂದಿದೆ ಅಂತ ನನ್ನ ಅನಿಸಿಕೆ. ಮಕ್ಕಳು ಅವ್ರು ಆಡ್ತಾ ಇರ್ಬೇಕಾದ್ರೆ ಎಲ್ಲ ಮಕ್ಕಳು ತುಂಬಾ ಇನ್ವಾಲ್ವ್ ಆಗಿ ಎಲ್ಲ ಚಪ್ಪಾಳೆಯನ್ನ ತಟ್ತಾ ಖುಷಿಯಾಗಿ ಮಕ್ಕಳು ಏನೋ ಒಂದು ಇವತ್ತು ಹಬ್ಬ ಅನ್ನೋ ಒಂದು ರೀತಿಯಲ್ಲಿ ಮಕ್ಕಳು ಇನ್ವಾಲ್ವ್ ಆಗಿ ಇಲ್ಲಿ ಸಂತೋಷ ಪಟ್ಟಿದ್ದಾರೆ. ಆ ಮಕ್ಕಳಿಗೂ ಕೂಡ ನಾವು ಸಿನಿಮಾ ರೀತಿಯಲ್ಲಿ ನಮ್ಮ ಶಾಲೆಯಲ್ಲಿರ್ತಕ್ಕಂಥ ಮಗ್ಗಿಗಳನ್ನ ಮತ್ತೆ ಪದ್ಯಗಳನ್ನ ನಾವು ಕೂಡ ಅದೇ ಧಾಟಿಯಲ್ಲಿ ರಾಗ ಸಂಯೋಜನೆ ಮಾಡಿಕೊಂಡು ಆಡ್ಬೋದು ಅಂತ ಹೇಳಿ ಅವರು ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ನೀವೆಲ್ಲರೂ ಕೂಡ ಇದೇ ರೀತಿಯಲ್ಲಿ ನೀವು ಮಗ್ಗಿಗಳನ್ನ ಮತ್ತೆ ಪದ್ಯಗಳನ್ನ ಪ್ರಾಕ್ಟೀಸ್ ಮಾಡಿದ್ರೆ ನೀವು ಕೂಡ ಅವರಿಗಿಂತ ಕಮ್ಮಿ ಅಲ್ಲ ಅನ್ನೋ ರೀತಿಯಲ್ಲಿ ಶಾಲೆಯಲ್ಲಿ ನೀವು ಕೂಡ ಪ್ರದರ್ಶನ ಮಾಡಬಹುದು ಅನ್ನೋದನ್ನ ಅವರು ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ ಮತ್ತೆ ಎಲ್ಲಾ ವಿದ್ಯಾರ್ಥಿಗಳ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ಈ ಮ್ಯಾಜಿಕ್ ಅನ್ನೋದು ಮೂಢನಂಬಿಕೆ ಈ ನಮ್ಮ ಸಮಾಜದಲ್ಲಿ ಹಾಸುಹೊಕ್ಕಾಗ್ಬಿಟ್ಟಿದೆ. ಏನ್ ಮಾಡಿದ್ರು ಕೂಡ ಏನೋ ಒಂದು ಮೂಢನಂಬಿಕೆ ಅನ್ನೋ ರೀತಿಯಲ್ಲಿ ನಮ್ಮ ಜನಗಳಿಗೆ ಅದು ಗೊತ್ತಾಗ್ಬಿಟ್ಟಿದೆ ಈಗಿನ ಕಾಲದಿಂದ. ಆದ್ರೆ ಅವ್ರು ಮಾಡ್ತಾ ಇರ್ತಕ್ಕಂಥ ಮ್ಯಾಜಿಕ್ ಅನ್ನ ನೋಡಿದ್ರೆ ಅದರಲ್ಲಿ ಏನೋ ಒಂದು ತಂತ್ರ ಇದೆ, ಟೆಕ್ನಿಕ್ ಇದೆ, ವಿಜ್ಞಾನ ಇದೆ. ಅದನ್ನ ನೀವೆಲ್ಲರೂ ಯೋಚನೆ ಮಾಡ್ಬೇಕು. ಅವ್ರು ಯಾಕೆ ಹಂಗ್ ಮಾಡ್ತಾ ಇದ್ದಾರೆ, ಅದರಲ್ಲಿ ಏನ್ ತಂತ್ರ ಇದೆ ಅನ್ನೋದನ್ನ ನೀವು ನೋಡಿ ಯೋಚನೆ ಮಾಡ್ಬೇಕು. ಇದು ಮಕ್ಕಳಲ್ಲಿ ಆಸಕ್ತಿಯನ್ನ ಮೂಡಿಸುತ್ತೆ, ಮತ್ತೆ ಮನಸ್ಸನ್ನ ಒಂದತ್ರ ಕೇಂದ್ರೀಕರಣ ಮಾಡುತ್ತೆ. ನೋಡಿ, ಎಲ್ಲ ಮಕ್ಕಳು ಕೂಡ ಅವ್ರ ಕೈಯನ್ನೇ ನೋಡ್ತಾ ಇದ್ದಾರೆ. ಈ ನಿಜವಾಗ್ಲೂ ತುಂಬ ಹೃದಯದ ಧನ್ಯವಾದಗಳನ್ನ ಈ ವಿದ್ಯಾರ್ಥಿ ಲೋಕ ಆರ್ಕೆಸ್ಟ್ರಾ ಅವರಿಗೆ ಅರ್ಪಿಸ್ತಾ ಇದ್ದಾರೆ. Thank you.